ರಾಜಣ್ಣ ಅವರ ವಜಾ ಮನಸ್ಸಿಗೆ ತುಂಬ ನೋವುಂಟು ಮಾಡಿದೆ. ರಾಜಣ್ಣ ಅವರ ವಜಾಗೆ ನಿರ್ದಿಷ್ಟ ಕಾರಣವೇ ಗೊತ್ತಿಲ್ಲ. ಇದು ಪಾರ್ಟಿ ಡಿಸಿಷನ್, ಪಾರ್ಟಿಯ ನಿರ್ಧಾರ, ಬೇರೇನೋ ವಿಚಾರ ನಮಗೇನೂ ಗೊತ್ತಿಲ್ಲಪ್ಪ ಇದು ಅಂಥೇಳಿ ವಿಧಾನಸೌಧದಲ್ಲಿ D C M D K Shivakumar ಮಾತಾಡಿದ್ದಾರೆ. ರಾಜಣ್ಣ ನಾನು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲದ ಹಳೆಯ ಸ್ನೇಹಿತರು, ಇವತ್ತು ನಿನ್ನೆದಲ್ಲ ಇದು, ಇಪ್ಪತ್ತೈದು ವರ್ಷ ನಮ್ಮದು ಫ್ರೆಂಡ್ಶಿಪ್ ಇದೆ. ನಾನು ಸಿ ಎಂಗೆ ಕೇಳಿದೆ, ಅವರೊಂದು ಮಾಹಿತಿಯನ್ನು ಕೊಟ್ಟರು ನನಗೆ. ಮಂತ್ರಿಗಳು, ಶಾಸಕರು ಸಿ ಎಲ್ ಪಿ ನಾಯಕರ ವ್ಯಾಪ್ತಿಯಲ್ಲಿರ್ತಾರೆ. ಲೆಜಿಸ್ಲೇಟಿವ್ ಪಾರ್ಟಿಯ ಮುಖ್ಯಸ್ಥರು ಯಾರಿರ್ತಾರೋ ಆ ಒಂದು ಮುಖ್ಯಸ್ಥರು ಅಂದರೆ ಅದು ಮುಖ್ಯಮಂತ್ರಿಗಳು, ಮಂತ್ರಿಗಳಾಗಲಿ ಶಾಸಕರಾಗಲಿ ಅವ್ರ ವ್ಯಾಪ್ತಿಯಲ್ಲಿ ಬರ್ತಾರಪ್ಪ. ಶಾಸಕರು ಅಶಿಸ್ತೇನಾದರೂ ತೋರಿಸಿದ್ರೆ ನೋಟಿಸ್ ಕೊಡಬಹುದಾಗಿತ್ತು, ನೋಟಿಸ್ ಕೊಡಬಹುದಾಗಿತ್ತು. ವಿಧಾನಸೌಧದಲ್ಲಿ D C M D K Shivakumar ಅವರ ಹೇಳಿಕೆ ಇದು.
ನನಗೆ ತಿಳಿದಂತೆ ಇದು ಪಕ್ಷದ ನಿರ್ಧಾರ. ನನಗೆ ಏನು ವಿಚಾರ ಗೊತ್ತಿಲ್ಲ. ಸೊ ನಾನು ಚೀಫ್ ಮಿನಿಸ್ಟರ್ ಹತ್ರ ಕೇಳಿದೆ, ಅವರು ಬಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಇಷ್ಟು ಮಾತ್ರ ನನಗೆ ಗೊತ್ತು, ಬೇರೆ ಯಾವ ವಿಚಾರ ಗೊತ್ತಿಲ್ಲ. ನನಗೆ ಶಾಸಕರು ಮಂತ್ರಿಗಳು ನನ್ನ ವ್ಯಾಪ್ತಿಗೆ ಬರುವುದಿಲ್ಲ. ಶಾಸಕರು ಆರ್ಡಿನರಿ ಶಾಸಕರಾದ್ರೆ ಏನಾದ್ರು ಸಣ್ಣ ಪುಟ್ಟ ನೋಟಿಸ್ ಕೊಡೋದು ಮತ್ತು ಏನಾದ್ರು ಅಶಿಸ್ತುಗಳಿದ್ರೆ ಆಗ್ತದೆ. ಅದು ಬಿಟ್ರೆ ಸಿ ಎಲ್ ಪಿ ನಾಯಕರೇ ಶಾಸಕರ ಮೇಲೆ ಆ, ನಿಯಂತ್ರಣ ಮಾಡೋದು. ರಾಜಣ್ಣ ನನ್ನ ಆಪ್ತ ಮಿತ್ರರು, ನನ್ನ ಸ್ನೇಹಿತರು, ಇಪ್ಪತ್ತೈದು ವರ್ಷದಿಂದ.